Hi everyone, welcome to our YouTube channel. ಇನ್ನು ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಂದುಬಿಟ್ಟು ತತ್ಸಮ ತದ್ಭವಗಳು. ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಬಂದು ಮೂಲ ರೂಪದಲ್ಲಿರುವ ಶಬ್ದಗಳನ್ನು ತತ್ಸಮಗಳೆಂದು, ರೂಪ ವ್ಯತ್ಯಾಸಗೊಂಡಿರುವ ಶಬ್ದಗಳನ್ನು ತದ್ಭವಗಳೆಂದು ಕರೆಯುತ್ತೇವೆ. ತತ್ಸಮಗಳು ತತ್ ಅಂದರೆ ಅದಕ್ಕೆ, ಇದನ್ನು ಸಮಸಂಸ್ಕೃತವೆಂದು ಕರೆಯುವರು. ಉದಾಹರಣೆಗೆ ರಾಮ, ಭೀಮ, ಸೋಮ, ಸೂರ್ಯ, ಚಂದ್ರ, ರವಿ, ಗಿರಿ, ಲಿಪಿ, ಶ್ರುತಿ, ಸ್ತ್ರೀ, ಕರ್ತೃ, ಶತ್ರು, ಕವಿ, ಕಾವ್ಯ, ಯತಿ, ಮತಿ ಮುಂತಾದವು. ಸಂಸ್ಕೃತ ಭಾಷೆಯಲ್ಲಿರುವಂತೆಯೇ ಯಾವ ಬದಲಾವಣೆಯನ್ನು ಹೊಂದದೆ ಕನ್ನಡ ಭಾಷೆಯಲ್ಲಿ ಬಳಸುತ್ತಿರುವ ಶಬ್ದಗಳನ್ನು ತತ್ಸಮಗಳು ಎನ್ನುತ್ತೇವೆ. ಸಂಸ್ಕೃತ ಭಾಷೆಯ ಪದಗಳು ಕನ್ನಡದಲ್ಲಿ ಬಳಕೆಯಾಗುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ವ್ಯತ್ಯಾಸ ಹೊಂದಿರುವ ಶಬ್ದಗಳನ್ನು ತದ್ಭವಗಳೆನ್ನುತ್ತೇವೆ. ಅಲ್ಪ ಸ್ವಲ್ಪ ವ್ಯತ್ಯಾಸದೊಂದಿಗೆ ಕನ್ನಡಕ್ಕೆ ಬಂದಿರುವ ಸಂಸ್ಕೃತ ಶಬ್ದಗಳು ಉದಾಹರಣೆಗೆ ಸಂಸ್ಕೃತ ಸಕ್ಕದ, ಮಾಲ ಮಾಲೆ, ಕಾವೇರಿ ಕಾವೇರಿ, ಶಾಲಾ ಶಾಲೆ, ಭಿಕ್ಷ ಭಿಕ್ಷೆ, ದಯ ದಯೆ, ಬಾಲ ಬಾಲೆ, ಕ್ಷಮ ಕ್ಷಮೆ, ಕರುಣ ಕರುಣೆ, ನಿದ್ರ ನಿದ್ದೆ, ವದ ವಧೆ. ತದ್ಭವಗಳು ತತ್ಸಮಗಳು. ಅಂಗಣ ಅಂಗಳ, ಅಷ್ಕರ ಅಕ್ಷರ, ಅರ್ಕ ಎಕ್ಕ, ಅಶೋಕ ಅಸೂಗೆ, ಅಟವಿ ಅಡವಿ, ಅದ್ಭುತ ಅದ್ಭುತ, ಅಗ್ನಿ ಅಗ್ಗಿ, ಅಚ್ಚು ಆರ್ಯ, ಆಕಾರ ಆಗರ, ಅಬುದಿ ಅಬ್ದಿ, ಆಕಾಶ ಆಗಸ, ಕಂಚನ ಕಾಂಚನ, ಇಂದ್ರ ಇಂದಿರ, ಕುವರ ಕುಮಾರ, ಕಸಾಯ ಕಷಾಯ, ಉದರ ಒಡಲು, ಗರ ಗ್ರಹ, ಋಷಿ ರಿಸಿ, ಗಾನ ಗಾಯನ, ಆಕಾಶ ಆಗಸ, ಅಮೃತ ಅಮರ್ದು, ಆಶ್ಚರ್ಯ ಅಚ್ಚರಿ, ಅಕ್ಷರ ಅಕ್ಕರ, ಉದ್ಯೋಗ ಉಜ್ಜುಗ, ಋಷಿ ರಿಸಿ, ಕಾವ್ಯ ಕಬ್ಬ, ಕೀರ್ತಿ ಕೀರುತಿ, ಚೀರೆ ಸೀರೆ, ಜನ್ಮ ಜನುಮ, ದುಂಬಿ ತುಂಬಿ, ದೃಷ್ಟಿ ದಿಟ್ಟಿ, ದೇಶ ದೇಸ, ಧ್ವನಿ ದನಿ, ನರಕ ನರಕ, ನಕ್ಷೆ ನಕಾಶೆ, ನಿತ್ಯ ನಿಚ್ಚ, ಪರ್ವ ಹಬ್ಬ, ಪರೀಕ್ಷಿಸು ಪರೀಕಿಸು, ಪಕ್ಷಿ ಹಕ್ಕಿ, ಪ್ರಸಾದ ಹಸಾದ, ಪ್ರಯಾಣ ಪಯಣ, ಪ್ರಾಯ ಹರಯ, ಪ್ರಾಣ ಹರಣ, ಪ್ರೀತಿ ಪಿರುತಿ, ವನ ಬನ, ವರ್ಣ ಬಣ್ಣ, ವೀಧಿ ಬೀದಿ, ಬ್ರಹ್ಮ ಬೊಮ್ಮ, ಭಕ್ತಿ ಭಕುತಿ, ಮನುಷ್ಯ ಮನುಸ, ಮುಕ್ತ ಮುಕುತ, ಮುಕ್ತಿ ಮುಕುತಿ, ಮೃಗ ಮಿಗ, ಮೃದು ಮಿದು, ಯುಗ ಜುಗ, ಯವನಿಕೆ ಜವನಿಕೆ, ಯಾತ್ರೆ ಜಾತ್ರೆ, ಯಂತ್ರ ಜಂತ್ರ, ರಕ್ತ ರಕುತ, ರಾಜ ರಾಯ, ರಾಕ್ಷಸ ರಕ್ಕಸ, ಲಕ್ಷ ಲಕ್ಕ, ವಿದ್ಯೆ ಬಿಜ್ಜೆ, ವರ್ತಿ ಬತ್ತಿ, ವಸತಿ ಬಸದಿ, ವರ್ಷ ವರುಸ, ಶಕ್ತಿ ಸಕುತಿ, ಶಿರ ಸಿರ, ಶಿಲೆ ಸಿಲೆ, ಶಿಶು ಸಿಸು, ಶೃಂಖೋಲೆ ಸಂಕೋಲೆ, ಸುಖ ಸೊಗ, ಸಂಘ ಸಂಗ, ಸಂಧ್ಯಾ ಸಂಜೆ, ಸಂತೋಷ ಸಂತಸ, ಸಂಸ್ಥೆ ಸಂತೆ, ಸಹಸ್ರ ಸಾವಿರ, ಸುದೆ ಸೊದೆ, ಸ್ಥಾನ ತಾಣ, ಶೃಂಗಾರ ಸಿಂಗಾರ. ಕನ್ಯಾ ಕನ್ಯೆ, ತ್ರಿಗುಣ ತಿಗುಣ, ಕನ್ಯಕ ಕನ್ನಿಕೆ, ದ್ರೋಣಿ ದೋಣಿ, ಕಳ್ಕೆ ಕತ್ತೆ, ದೃಷ್ಟಿ ದಿಟ್ಟಿ, ಕರ್ಪರ ಕಪ್ಪರ, ಧರ್ಮ ದಮ್ಮ, ಕರ್ನಾಟ ಕನ್ನಡ, ನಿಶ್ಚಲ ನಿಚ್ಚಳ, ಕಾರ್ಯ ಕಜ್ಜ, ಕಾವ್ಯ ಕಬ್ಬ, ನಿತ್ಯ ನಿಚ್ಚ, ಕುಕ್ಷಿ ಕುಕ್ಕೆ, ನಿಷ್ಠ ನಿಷ್ಠೆ ನಿಟ್ಟೆ, ಕುಸ್ತುಂಬರ ಕೊತ್ತಂಬರಿ, ಪಕ್ಷಿ ಹಕ್ಕಿ, ಕೂರ್ಪಾಸ ಕುಪ್ಪಸ, ಗೋಷ್ಠಿ ಗೊಟ್ಟಿ, ಪುತ್ರಿಕ ಪುತ್ತಳಿ, ಚರ್ಮ ಚಮ್ಮ, ಪ್ರಗ್ರಹ ಹಗ್ಗ, ಚರ್ಮಪಟ್ಟಿಗೆ ಚಮ್ಮಟ್ಟಿಗೆ, ಪ್ರಜ್ವಲ ಪಜ್ಜಳ, ಚಿತ್ರ ಚಿತ್ತಾರ, ಛತ್ರಿಕ ಸುತ್ತಿಗೆ, ಪುಸ್ತಕ ಹೊತ್ತಗೆ, ಬ್ರಹ್ಮ ಬೊಮ್ಮ, ಶಿಲ್ಪಿಕ ಚಿಪ್ಪಿಕ, ಬದ್ಧ ಬದ್ಧ, ಶೂನ್ಯ ಸೊನ್ನೆ, ಭಿಕ್ಷ ಭಿಕ್ಷೆ, ಅವಸ್ಥೆ ಅವತೆ, ಮಾನ್ಯ ಮನ್ನ, ಅಂಗುಷ್ಟ ಉಂಗುಷ್ಟ, ಯಜ್ಞ ಜನ್ನ, ಆಲಸ್ಯ ಆಲಸ, ರತ್ನ ರತುನ, ಆಜ್ಞ ಆಣೆ, ರಾಕ್ಷಸ ರಕ್ಕಸ, ರಕ್ಷ ರಕ್ಕೆ, ಲಕ್ಷಣ ಲಕ್ಕಣ, ಕ್ಷಣ ಚಣ, ನರ್ತಕಿ ನಚ್ಚಣಿ, ಗ್ರಹ ಗರ, ಲಕ್ಷ್ಮಿ ಲಚ್ಚಿ, ಗ್ರಹಣ ಗರಣ, ವೇಷ ವೇಸ, ಗ್ರಾಮೀಣ ಗಾವಿಲ, ಲಕ್ಷ ಲಕ್ಕ, ಶ್ರೇಷ್ಠಿ ಚೆಟ್ಟಿ, ಸಂಸ್ಕೃತ ಸಕ್ಕದ, ಸನ್ಮಾನ ಸನುಮಾನ, ಸ್ವರ್ಗ ಸಗ್ಗ, ಸ್ವರ್ಣ ಸೊನ್ನೆ, ಸಪ್ತ ಸತ್ತ, ಸಾಕ್ಷಿ ಸಕ್ಕಿ, ಸೃಷ್ಟಿ ಸುಟ್ಟಿ, ಶರ್ವ ಸಬ್ಬ, ಹರಣ ಪ್ರಾಣ, ಬಿತ್ತರಿಸು ವಿಸ್ತರಿಸು, ಕತ್ತುರಿ ಕಸ್ತೂರಿ, ದೆವಸ ದಿವಸ, ಸಮ್ಮಾನ ಸನ್ಮಾನ, ಅಟಳ ಪ್ರವಾಳ, ರನ್ನ ರತ್ನ, ಸಕ್ಕದ ಸಂಸ್ಕೃತ, ಬಟ್ಟೆ ದಾರಿ, ದಾಟಿ ಧಾಟಿ, ಲಕ್ಷ್ಮಣ ಲಕ್ಕಣ, ಶ್ರೇಷ್ಠಿ ಶೆಟ್ಟಿ, ಬೇಗ ವೇಗ, ಪ್ರಸದನ ಪ್ರಸಾದನ, ಕನ್ಯಾ ಕನ್ಯೆ, ತಡಿ ತಟಿ, ಯೌವನ ಜೌವನ, ಹಕ್ಕಿ ಪಕ್ಕಿ, ಬಣ್ಣ ವರ್ಣ, ಹರುಷ ಹರ್ಷ, ಕ್ಷಣ ಚಣ, ರಕ್ತ ರಕುತ, ಮುಗ ಮೊಗ, ಶಿವ ಸಿವ, ಸೀರೆ ಚರ, ಹಕ್ಕಿ ಪಕ್ಷಿ, ಬಕುತಿ ಬಕ್ಕಿ, ವೈರಾಗಿ ಬೈರಾಗಿ, ಜಟ ಜಟೆ, ಯಮ ಜವ, ಆಶ್ಚರ್ಯ ಅಚ್ಚರಿ, ಮೂರ್ತಿ ಮೂರುತಿ, ಖಡ್ಗ ಕಡುಗ, ಕವಚ ಕಬಚ, ಯೋಧ ಜೋಧ, ಕುವರ ಕುಮಾರ, ಶಿಶು ಸಿಸು, ಮಸಣ ಸ್ಮಶಾನ, ಪತಿವ್ರತೆ ಹತಿವ್ರತೆ, ಸೊಸೆ ಸುಷೆ, ಬೈರಾಗಿ ವಿರಾಗಿ, ದಾಸಿ ದಾದಿ, ಆಶಾ ಆಸೆ, ಧರ್ಮ ಧರುಮ, ನಿದ್ರಾ ನಿದ್ದೆ, ಸಂತೆ ಸಂಸ್ಥ, ಕ್ಷಣ ಚಣ, ದುಗುಡ ದುಃಖ, ಋಣ ರಿಣ, ಎದೆ ಹೃದಯ, ಸ್ವರ್ಗ ಸಗ್ಗ, ಕವಿ ಕಬ್ಬಿಗ, ಜ್ಞಾನ ಜಾನ, ವನ ಬನ, ದೃಷ್ಟಿ ದಿಟ್ಟಿ, ಕಥಾ ಕತೆ, ಸಂಸ್ಕೃತ ಸಕ್ಕದ, ವರ್ಷ ವರುಷ, ಶಾಲಾ ಶಾಲೆ, ಹಲಗೆ ಫಲಕ, ಯಮ ಜವ, ಕಂಬ ಸ್ತಂಭ, ಸಿಂಗರ ಶೃಂಗಾರ, ಸಾವಿರ ಸಾಸಿರ, ಅವ್ವ ಅಂಬೆ, ಮಾತೆ ಮಾತೃ, ಕವಿ ಕಬ್ಬಿಗ, ಹಂತಿ ಪಂಕ್ತಿ, ವಿತ್ತರ ವಿಸ್ತಾರ, ಅಚ್ಚರಿ ಆಶ್ಚರ್ಯ, ಜಾನ ಜ್ಞಾನ, ರಾಯ ರಾಜ, ಕೋಮಳ ಕೋಮಲ, ಸ್ಥಾನ ತಾಣ, ಸುಖ ಸೊಗ, ಮೃಗ ಮಿಗ, ಗರ ಗ್ರಹ, ಹಬ್ಬ ಪರ್ವ, ಪರೀಕ್ಷಿಸು ಪರೀಕಿಸು, ವ್ಯಾಕರಣ ಭಾಗರಣ, ವ್ಯಾಧ ಬಿಯದ, ವ್ಯಾಜ್ಯ ವ್ಯಾಯ, ವ್ಯವಹಾರ ಬೇರಹ, ವ್ಯಾಸಂಗ ಬಿಯಸಂಗ, ಪ್ರಣತಿ ಹಣತಿ, ವೃಷಭ ಬಸವ, ಪ್ರತಿಹಾರ ಪಡಿಹಾರ, ಪ್ರಲಾಪಿಸು ಪಳಯಿಸು, ಪ್ರಳಯ ವಿಳಯ, ಪ್ರಕರಣ ಹಗರಣ, ಪ್ರಯಾಣ ಪಯಣ, ಪ್ರವಾಲ ಹವಳ, ಪ್ರಾಯ ಹರಯ, ಮರ್ಕಟ ಮಕ್ಕಟ, ಮಾಮಿಕ್ಯ ಮಾಣಿಕ, ಮುಕ್ತಿ ಮುಕುತಿ, ಮುಗ್ಧ ಮುಗುದ, ಮೂರ್ತಿ ಮೂರುತಿ, ಯತ್ನ ಯತನ, ಯುಗ್ಮ ಜುಗುಮ, ಯುಕ್ತಿ ಯುಕುತಿ, ರಕ್ತ ರಕುತ, ವರ್ಷ ವರುಸ, ರಾಶಿ ರಾಸಿ, ತ್ರಯೋದಶಿ ತೇರಸೆ, ದ್ವಾದಶಿ ಬಾರಸೆ, ದಿಶಾ ದಿಸೆ, ದಿಕ್ಕು ದಿಸೆ, ಸ್ಥಳ ತಳ, ಸ್ವರ ಸರ, ಸ್ಫಟಿಕ ಪಳಿಕು, ಸಸ್ಯ ಸಸಿ, ಸುಷ ಸೊಸೆ, ಸ್ನೇಹ ನೇಹ, ಸ್ಥೂಲ ತೋರ, ಸೂತ್ರಿಕ ಸುತ್ತಿಗೆ, ಹರ್ಷ ಹರುಷ, ಸೂರ್ಯ ಸೂರ್ಯ, ದಿಶಾಬಲಿ ದೆಸೆಬಲಿ, ಹಸ್ತವರ್ತಿ ಹತೋಟಿ, ಪರಶು ಪಸು, ಪಶು ಪಸು, ಪಾಷಾಣ ಪಾಸಾನ, ಪಾಶ ಪಾಸ, ಭಾಷಾ ಭಾಸ, ಗುರು ಗೊರವ, ನಿತ್ಯ ನಿಚ್ಚ, ಜ್ಞಾನ ಜಾನ, ಕುಬ್ಜ ಕುಬುಜ, ಫಲಕ ಹಲಗೆ, ಕೃತಕ ಗತಕ, ಸ್ನೇಹ ನೇಹ, ಧಾಮ ಧಾಮ, ಉತ್ಸಾಹ ಉಕ್ಕೇವ, ಕ್ಷಣ ಚಣ, ಅದ್ಭುತ ಅದ್ಭುತ, ಪಟ್ಟಣ ಪತ್ತನ, ಕಂಬ ಸ್ತಂಭ, ಯುದ್ಧ ಜುದ್ಧ, ಕುಮಾರ ಕುವರ, ವೀರ ಬೀರ, ಸಿಂಹ ಸಿಂಗ, ಬಾವಿ ಭಾವಿ, ಋತು ರಿತು. ಪುಸ್ತಕ ಹೊತ್ತಗೆ, ತ್ಯಾಗ ತ್ಯಾಗ, ಸಂತೋಷ ಸಂತಸ, ವಿರಾಗಿ ಬೈರಾಗಿ, ಶ್ರೀಮಂತ ಸಿರಿವಂತ, ಯೋಧ ಜೋಧ, ಲೋಕ ಲೋಗ, ಯೋಗ ಜೋಗ, ವಿದ್ಯೆ ಬಿಜ್ಜೆ, ಮುಕ್ತಿ ಮುಕುತಿ, ಶಬ್ದ ಶಬುದ, ಶಂಖ ಸಂಕು, ಬ್ರಹ್ಮ ಬೊಮ್ಮ, ಘೋಷಣೆ ಘೋಸಣೆ, ಘಂಟೆ ಗಂಟೆ, ವಿಸ್ತಾರ ಬಿತ್ತಾರ, ಯಾತ್ರೆ ಜಾತ್ರೆ, ಹಬ್ಬ ಪರ್ವ, ಯೌವನ ಜೌವನ, ಋಷಿ ರಿಸಿ, ಸಿಂಹ ಸಿಂಗ, ಯಜ್ಞ ಜನ್ನ, ಯುದ್ಧ ಜುದ್ಧ, ಪಡಿ ಪ್ರತಿ, ರಾಜ ರಾಯ, ಅಗ್ನಿ ಅಗ್ಗಿ, ಅಮೃತ ಅಮರ್ದು, ಪ್ರಯಾಣ ಪಯಣ, ವಿನೋದ ಬಿನದ, ಯಮ ಜವ, ಧ್ವನಿ ದನಿ, ಕಾರ್ಯ ಕಜ್ಜ, ಕೀರ್ತಿ ಕೀರುತಿ, ಆರ್ಯ ಅಜ್ಜ, ಆಗಸ ಆಕಾಶ, ಬೀದಿ ವೀಧಿ, ಸಿರಿ ಶ್ರೀ, ಸೊನ್ನೆ ಶೂನ್ಯ, ಅಂಚೆ ಹಂಸ.